ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಪ್ಲೀ ಪ್ಲೀಸ್ ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ಮತ್ತು ಇದು ನಿಮ್ಮ ವ್ಯಕ್ತಿಯ ಸಂಪರ್ಕವೇ ಇಲ್ಲದೆ ಹೇಗಿದ್ದಾರೆ ಅಂತ ಅನು ಕೂಡ ಇದೆ. ಮತ್ತು ಅವರು ವಾಪಸ್ ಬರ್ತಾರಾ ಅಂತಲೂ ಕೂಡ ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಅದಕ್ಕಾಗಿ ಈ ರೀಡಿಂಗ್ನ ಮಾಡಿರುವಂಥದ್ದು. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ ಮತ್ತು ಅವ್ರ ಫೋಟೋ ಇದ್ದರೆ ನೋಡ್ಕೊಳ್ಳಿ. ಅವರು ನಿಮ್ಮ ಜೊತೆ ಮಾತಾಡ್ದೇನೂ ಕೂಡ ಇರ್ಬೋದು, ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇಲ್ಲದೇನೂ ಕೂಡ ಇರ್ಬೋದು. ಅವರು ಹೇಗಿದ್ದಾರೆ, ಏನು ಯೋಚನೆನ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಒಂದು ಒಂದು ಬೌಂಡ್ರಿಯಲ್ಲಿ ಇದ್ದಾರೆ, ಒಂದು ಸರ್ಕಲಲ್ಲಿ ಎಷ್ಟೊಂದು ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಒಂದು ಅವ್ರಿಗೆ ಎಲ್ಲೂ ಹೊರಗಡೆ ಏನು ಕೆಲಸ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಅವರು ಇರ್ಬೋದು. ಒಂದು ಅವರನ್ನು ಅವರು ಒಂದು ಸ್ಟಕ್ ಎನರ್ಜಿಲಿ ಇಟ್ಕೊಂಡಿರುವಂಥದ್ದು, ಒಂದು ಕಂಟ್ರೋಲ್ ಮಾಡ್ತಾ ಇರುವಂಥ, ಅವ್ರು ಇರೋ ಜಾಗದಲ್ಲಿ ಆ ಎನರ್ಜಿನ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು. ನಿಮ್ಮನ್ನು ನೀವು ಅವ್ರ ನೆನಪಲ್ಲಿ ಇದ್ರೂ ಕೂಡ ಅವರು ಅದನ್ನು ಕಂಟ್ರೋಲ್ ಮಾಡ್ತಿದ್ದಾರೆ. ಯಾಕಂದರೆ ಅವ್ರ ಲೈಫಲ್ಲಿ ಆ ಥರ ಸಿಚುವೇಶನ್ಗಳು ಇರ್ಬೋದು. ಮತ್ತು ಕೆಲವ್ರಿಗೆ ಇಲ್ಲಿ ನಿಮ್ಮನ್ನು ಮರೆಯೋದಕ್ಕೋಸ್ಕರ ಒಂದು ರೀತಿಯಲ್ಲಿ ಪ್ರೇಯರ್ ಮಾಡ್ತಾ ಇರ್ಬೋದು, ಟ್ರಿಪ್ ಆಗ್ತಾ ಇರ್ಬೋದು, ಜಾಗನ ಚೇಂಜ್ ಮಾಡಿರ್ಬೋದು ಅವರು. ಬಟ್ ಕೆಲವರು ಇಲ್ಲಿ ನಂಬಿಕೆನ ಇಟ್ಟಿದ್ದಾರೆ, ನೀವು ಅವ್ರಿಗೆ ಸಿಗ್ತೀರಾ ಅಂತ, ನೀವು ಫೋನ್ ಮಾಡ್ತೀರಾ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಏನೇ ಸಿಚುವೇಶನ್ ಇದ್ರೂ, ಏನೇ ಪರಿಸ್ಥಿತಿಗಳು ಇದ್ರೂ ಕೂಡ ಮತ್ತೆ ನೀವು ರೀಕನೆಕ್ಟ್ ಆಗ್ತೀರಾ ಅನ್ನೋ ವೆಯ್ಟ್ ಮಾಡ್ತಾ ಇರ್ಬೋದು. ಮತ್ತೆ ಅವ್ರ ಜೀವನಕ್ಕೆ ಬರ್ತೀರಾ, ಅವರನ್ನು ಮದುವೆ ಆಗ್ತೀರಾ ಅನ್ನೋದನ್ನೇ ವೆಯ್ಟ್ ಮಾಡ್ತಾ ಇದ್ದಾರೆ. ನೀವು ಅವ್ರನ್ನ ಮೀಟ್ ಮಾಡ್ತೀರಾ ಅಂತ ಕಾಯ್ತಾ ಇರುವಂಥದ್ದು.
ಮತ್ತು ಇಲ್ಲಿ ಕೆಲವರಲ್ಲಿ ಅವರು ನಿಮ್ಮನ್ನು ಪಾರ್ಟ್ನರ್ ಅಂತ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಅವ್ರು ಎಲ್ಲೇ ಇದ್ರೂ ಕೂಡ ನೀವೇ ಅವ್ರ ಪಾರ್ಟ್ನರ್. ಕೆಲವ್ರಿಗೆ ಇಲ್ಲಿ ಒಂದು ಅಟ್ರ್ಯಾಕ್ಷನ್ ಆಗಿ ಹೋಗಿರುವಂಥದ್ದು ಇದೆ. ಬಟ್ ನೀವು ಅವ್ರ ಜೊತೆ ಇರುವಂಥ ರೀತಿ ಇತ್ತಲ್ವ, ಅದು ತುಂಬಾ ಕಾಡ್ತಾ ಇರುವಂಥದ್ದು ಅವರಿಗೆ. ಒಂದು ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇರುವ ಇರ್ಬೋದು ಅವರು ನಿಮಗೋಸ್ಕರ. ಒಂದು ಟೈಮ್ ಬೇಕಾಗಿದೆ ಅಂತಲೂ ಕೂಡ ಕೆಲವರು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಬಟ್ ತುಂಬ ನಂಬಿಕೆನ ಇಟ್ಕೊಂಡಿದ್ದೆ ನಿಮ್ಮ ಮೇಲೆ ಅಂತಲೂ ಕೂಡ ಅವರು ಹೇಳ್ತಾ ಇರುವಂಥದ್ದು. ನಿಮ್ಮ ಮೇಲೆ ತುಂಬ ನಂಬಿಕೆನ ಇಟ್ಕೊಂಡಿದ್ದೆ, ನೀವು ಯಾಕೆ ಈ ಥರ ಬಿಟ್ಟು ಹೋದ್ರಿ ಅನ್ನೋ ಒಂದು ಇದರಲ್ಲೂ ಇರ್ಬೋದು. ಅವರು ಅಂದ್ಕೊಂಡಿರೋ ಥರ ನೀವು ಇರೋದಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲದೇನೂ ಕೂಡ ಕೆಲವರು ಇದ್ದಾರೆ ಅಂತಲೂ ಇದೆ. ಕೆಲವರು ನಿಮ್ಮನ್ನು ನಿಮ್ಮ ರೊಮ್ಯಾನ್ ರೊಮ್ಯಾಂಟಿಕ್ ಫೀಲಿಂಗ್ಸ್ನ ಅರ್ಥ ಮಾಡಿಕೊಳ್ಳಿಲ್ಲ ಅನ್ನೋ ಒಂದು ಬೇಜಾರು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ಆ ಫೀಲಿಂಗ್ಸ್ನ ನೆನ್ಪು ಮಾಡ್ಕೊಳ್ತಾ ಇರುವಂಥದ್ದು. ಇಲ್ಲಿ ಆಲ್ರೆಡಿ ತುಂಬ ರೊಮ್ಯಾಂಟಿಕ್ ಮೈಂಡಲ್ಲಿ ಇರುವಂಥದ್ದು ಅವರು. ತುಂಬ ನಿಮ್ಮನ್ನು ಇಷ್ಟಪಡುವಂಥ ವ್ಯಕ್ತಿಗಳಾಗಿದ್ದರು. ಸಡನ್ನಾಗಿ ಎಲ್ಲವೂ ಕೂಡ ಚೇಂಜಸ್ ಆಗಿದೆ. ಯಾಕೆ ಈ ಥರ ಆಯಿತು? ನಿಮ್ಮ ಬಗ್ಗೆ ತುಂಬಾ ಅವರಿಗೆ ಒಂದು ಖುಷಿ ಇದೆ, ಒಂದು ನಂಬಿಕೆ ಇಟ್ಟಿದ್ರು ನಿಮ್ಮ ಮೇಲೆ, ನೀವು ಕೂಡ ಅವ್ರ ಮೇಲೆ ಒಂದು ನಂಬಿಕೆನ ಇಟ್ಕೊಂಡಿದ್ರಿ. ಆದ್ರೂ ಕೂಡ ಇಲ್ಲಿ ಯಾಕೆ ಬಿಟ್ಟೋದ್ರಿ? ಇಲ್ಲಿ ಸಮ್ಒನ್ ರಾಂಗ್ ಕೂಡ ಇದೆ. ಕೆಲವು ಪರಿಸ್ಥಿತಿಗಳಿಗೆ ಅವರು ನಿಮ್ಮನ್ನು ಬಿಟ್ಟೋಗಿರ್ಬೋದು, ಕೆಲವರು ಕೆಲವು ಸಿಚುಯೇಷನ್ಗಳಿಗೆ ಅವರು ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು. ಕೆಲವರು ಯೋಚನೆ ಮಾಡ್ತಾ ಇರ್ಬೋದು, ಇಲ್ಲಿ ಥರ್ಡ್ ಪಾರ್ಟಿ ಏನಾದರೂ ಇದೆಯಾ ಅಂತ ಕೆಲವರು ಸದ್ಯದಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇಲ್ಲಿ ಇದೆ. ತುಂಬ ಕಂಟ್ರೋಲ್ ಮಾಡ್ತಾ ಇದ್ದೀರಾ, ನಿಮ್ಮ ಕೈಲಿ ಅವ್ರನ್ನ ಬಿಟ್ಟಿರೋಕ್ಕಾಗದಿರೋಂಥ ಪರಿಸ್ಥಿತಿಲಿ ಅವರು ಕೂಡ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನೀವು ಕಾಲ್ ಮಾಡ್ತೀರಾ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೊಂದು ಸ್ವಲ್ಪ ಈಗೋ ಇದೆ.
ಆ ಈಗೋನ ತೆಗೆದು ಹಾಕೋದಕ್ಕೆ ಆಗ್ತಾ ಇಲ್ಲ, ಅವರು ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನೀವು ಏನನ್ನ ಏನೇ ಸಿಚುವೇಶನ್ಗಳ ನಡೆದಿತ್ತು ಅದನ್ನು let go ಮಾಡಿ ಅವರ ಜೀವನಕ್ಕೆ ವಾಪಸ್ ಬರ್ತೀರಾ ಅಂತ ವೆಯ್ಟ್ ಮಾಡ್ತಿದ್ದಾರೆ. ತುಂಬ ಖುಷಿಯಾಗಿ ಇರುವಂಥ ಟೈಮಲ್ಲಿ ನನ್ನನ್ನು ಯಾಕೆ ಬಿಟ್ಟೋದ್ರಿ ಅನ್ನೋ ಒಂದು ಪ್ರಶ್ನೆಗಳು ಕಾಡ್ತಾ ಇರ್ಬೋದು. ಅವ್ರಿಗೂ ಕೂಡ ತುಂಬ ನೋವಾಗಿರ್ಬೋದು. ಬಟ್ ಇಲ್ಲಿ ಒಂದು ಅಟ್ರಾಕ್ಷನ್ ಕೆಲವ್ರಿಗೆ ಇದೆ, ಹಾಗಾಗಿ ಬಿಟ್ಟೋಗಿದೆ ಬಿಟ್ಟೋಗಿರ್ಬೋದು. ಕೆಲವ್ರಿಗೆ ಇಲ್ಲಿ ಅಟ್ರಾಕ್ಷನ್ನಿಂದ, ನಿಮ್ಮ ಮೇಲೆ ಇರುವಂಥ ಅಟ್ರಾಕ್ಷನ್ನಿಂದ ಬಂದಿದ್ರು, ಹಾಗಾಗಿ ನಿಮ್ಮನ್ನು ಬಿಟ್ಟೋಗಿರುವಂಥದ್ದು ಇಲ್ಲಿ ಇದೆ. ಮತ್ತು ಫೈನಾನ್ಷಿಯಲಿ ತುಂಬ ಕೆರಿಯರ್ ವಿಚಾರದಲ್ಲಿ, ಫೈನಾನ್ಷಿಯಲಿ ವಿಚಾರದಲ್ಲಿ ತುಂಬ ಪ್ರಾಬ್ಲಮ್ಸ್ಗಳು ಅವ್ರಿಗೆ ಇತ್ತು. ಅದನ್ನು ಸರಿ ಮಾಡ್ಕೊಳ್ಬೇಕು ಅನ್ನೋ ಒಂದು ಇಂಟ್ಯೂಷನ್ಲಿ ಹೋಗಿರುವಂಥದ್ದು. ಈಗಲೂ ಕೂಡ ನಿಮ್ಮನ್ನು ನೆನ್ಪು ಮಾಡಿಕೊಂಡ್ರೆ ಅವ್ರಿಗೆ ತುಂಬ ಬೇಜಾರಾಗುವಂಥದ್ದು ಇದೆ. ಕೆಲವರು ಇಲ್ಲಿ ಹೊಸ ಪ್ರೀತಿ ಹಿಂದೆ ಹೋಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರು ಒಂದು ಫ್ಯಾಮಿಲಿ ಜೊತೆ ಕನೆಕ್ಟ್ ಆಗಿರ್ಬೋದು, ಅವರು ನಿಮ್ಮ ಎಕ್ಸ್ ಆಗಿರ್ಬೋದು, ಅವರು ಅವ್ರಿಗೆ ಅವ್ರದ್ದೇ ಆಗಿರುವಂಥ ಫ್ಯಾಮಿಲಿಗೆ ಅವರು ರಿಟರ್ನ್ಸ್ ಆಗಿರ್ಬೋದು. ತುಂಬ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳುವಂಥದ್ದು ಇದೆ. ಬಟ್ ಅವರು ತುಂಬಾ ಕಂಟ್ರೋಲಿಂಗ್ ಆಗಿ ಇದ್ದಾರೆ. ಈಗಲೂ ಕೂಡ ತುಂಬ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅವ್ರ ಫ್ಯಾಮಿಲಿಗೋಸ್ಕರ ಒಂದು ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಇದೆ, ಅದಕ್ಕೋಸ್ಕರ ತುಂಬ ಕಂಟ್ರೋಲಲ್ಲಿ ಇದ್ದಾರೆ. ಮತ್ತು ಕೆಲವ್ರಿಗೆ ಇಲ್ಲಿ ಹೊಸ ಪ್ರೀತಿನೂ ಕೂಡ ಇದೆ. ತುಂಬ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಮಗೆ ಸಿಕ್ಕಿರುವಂಥ ಪ್ರೀತಿ ದೇವರು ಕೊಟ್ಟಿರುವಂಥ ಗಿಫ್ಟ್ ಅಂತ ಅಂದ್ಕೊಂಡಿದ್ದೆ, ಬಟ್ ಇಷ್ಟು ಬೇಗ ದೂರ ಆಗುತ್ತೆ ಅಂತ ಅವರು ಕೂಡ ಅಂದ್ಕೊಂಡಿರಲಿಲ್ಲ. ದೇವ್ರು ನಮ್ಮ ಜೊತೆ ಯಾಕೆ ಕನೆಕ್ಟ್ ಆಗೋದಕ್ಕೆ ಬಿಟ್ಟಿಲ್ಲ ಅಂತ ಅವ್ರಿಗೂ ಕೂಡ ತುಂಬ ಫೀಲಿಂಗ್ಸ್ ಇದೆ. ಬಟ್ ಆದ್ರೂ ಕೂಡ ಈ ಸಿಚುವೇಶನ್ನ ನಾನು ಎದುರಿಸಲೇಬೇಕಾಗಿರುವಂಥ ಪರಿಸ್ಥಿತಿ ಇದೆ ಅಂತ ಅವರು ಅಂದ್ಕೊಂಡು ಸುಮ್ಮನಾಗಿರುವಂಥದ್ದು.
ಆ ಸಿಚುವೇಶನ್ಗಳೆಲ್ಲವೂ ಕೂಡ ಮುಗಿದ ಮೇಲೆ ಅವರೇನೆ, ನೀವು ನಿಮ್ಮ ಸೋಲ್ಮೇಟ್ ಇದ್ದಾರೆ, ಕೆಲವರು ನಿಮ್ಮ ಸೋಲ್ಮೇಟ್ ಇರೋದ್ರಿಂದ ಅವರೇ ಕಾಲ್ ಮಾಡ್ತಾರೆ. ನೀವು ಕೂಡ ಪ್ರೇಯರ್ ಮಾಡ್ತಾ ಇರ್ಬೋದು, ಇಲ್ಲಿ ಕಾಲ್ ಮಾಡಲಿ ಅನ್ನೋ ಕಾರಣದಿಂದ ಪ್ರೇಯರ್ ಮಾಡ್ತಾ ಇರ್ಬೋದು. ಆ ಪ್ರೇಯರ್ ಮಾಡೋದ್ರಿಂದ ಒಂದಿಷ್ಟು ಹೆಲ್ಪ್ ಆಗ್ಬೋದು ನಿಮಗೆ. ನಿಮ್ಮ ಸೋಲ್ಮೇಟ್ ಇರೋದ್ರಿಂದ ಅವರು ಬಂದೇ ಬರುವಂಥ ಚಾನ್ಸಸ್ಗಳು ಇದೆ. ಇಲ್ಲಿ ಯಾರೆಲ್ಲ ಸೋಲ್ಮೇಟ್ ಎನರ್ಜಿಲಿ ಇದ್ದೀರಾ ಅವ್ರಿಗೆ ಆಲ್ಮೋಸ್ಟ್ ಅವರು ಬಂದೇ ಬರ್ತಾರೆ ಅಂತಲೂ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.